Hello friends, good morning ಎಲ್ರಿಗೂ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಹಾಗೆ ಇವತ್ತು ಬೆಳಿಗ್ಗೆ ಬೇಗ ಎದ್ದು ಫಸ್ಟ್ ನಾನು ಟೀನ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಹಸ್ಬೆಂಡ್ ಬೇಗ ಎದ್ದಿದ್ರೆ ಅವರೇ ಮಾಡ್ತಾ ಇದ್ರು, ಏನೋ ಇವತ್ತು ಕಿಚನ್ಗೆ ಬಂದಿಲ್ಲ. ಸೊ ಹಾಗಾಗಿ ಅವ್ರಿಗೆ ಫಸ್ಟ್ ಚಾ ಬೇಕು ಅಂತ ಹೇಳಿ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಬೆಳಗಿನ ತಿಂಡಿಗೆ ನೀರ್ ದೋಸೆ ಮಾಡೋಣ ಅಂತ ಹೇಳಿ ರಾತ್ರಿನೇ ಅಕ್ಕಿಯನ್ನ ನೆನ್ಸಿಟ್ಟಿದ್ದೆ. ಇದನ್ನೀಗ ರುಬ್ಲಿಕ್ಕೆ ನಾನು ಹಾಕಿಟ್ಕೊಳ್ತೀನಿ. ರಾತ್ರಿನೇ ನಾನು ಆ ಪಾತ್ರೆಗಳನ್ನೆಲ್ಲ ತೊಳೆದು ತೆಗ್ದಿಟ್ಕೊಂಡಿರ್ತೀನಿ. ಬೆಳಿಗ್ಗೆ ಹೊತ್ತು ಅದನ್ನ ಜೋಡಿಸ್ಕೊಳ್ತೀನಿ. ಯಾಕೆಂದ್ರೆ ಆ ಬೆಳಿಗ್ಗೆ ಹೊತ್ತು ನನಗೆ ಟೈಮ್ ಸ್ವಲ್ಪ ಇರೋದ್ರಿಂದ ರಾತ್ರಿನೇ ಆಲ್ಮೋಸ್ಟ್ ಕಿಚನ್ ಎಲ್ಲ ಕ್ಲೀನ್ ಮಾಡಿ ತೆಗ್ದಿಟ್ಕೊಂಡ್ ಬಿಡ್ತೀನಿ. ನಾನು ರಾತ್ರಿನೇ ಒಂದು ಬೌಲಲ್ಲಿ ಸಬ್ಜಾ ಬೀಜ, ಜೀರಿಗೆ, ಸೋಂಪನ್ನ ನೆನೆಸಿಟ್ಟಿದ್ದೆ. ಅದನ್ನೀಗ ಒಂದು ಪಾತ್ರೆಗೆ ಹಾಕಿ ಒಂದು ಗ್ಲಾಸ್ ಅಷ್ಟು ನೀರನ್ನು ಸೇರಿಸಿ ನಾನು ಈಗ ಕುದಿಲಿಕ್ಕೆ ಬಿಡ್ತೀನಿ. ಅದು ಕುದಿಯೋದ್ರೊಳಗೆ ಅಕ್ಕಿ ಹಿಟ್ಟು ಕೂಡ ರೆಡಿ ಆಗಿದೆ. ಅದನ್ನ ಕೂಡ ನಾನು ತೆಗ್ದಿಟ್ಕೊಳ್ತೀನಿ. ನೋಡಿ, ನೀರ್ ಕೂಡ ಕುದೀತಾ ಇದೆ. ಇದನ್ನೀಗ ಒಂದು ಗ್ಲಾಸಿಗೆ ನಾನು ಸೋಸ್ಕೊಳ್ತೀನಿ. ಇವತ್ತು ನಾನು ಈ ಡ್ರಿಂಕಿಗೆ ಆ ಲೆಮನ್ ಜ್ಯೂಸ್ ಅನ್ನ ಆಡ್ ಮಾಡ್ಕೊಳ್ತಾ ಇಲ್ಲ, ಖಾಲಿ ಜೇನುತುಪ್ಪವನ್ನ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಕುಡಿಯೋಣ ಅಂತ ಹೇಳಿ ಹೊರಗೆ ಹೋದೆ. ಒಳಗಡೆ ತುಂಬಾನೇ ಸೆಕೆ ಇತ್ತು. ಹಾಗೆ ಹೊರಗಡೆ ಕೂಡ ವೆದರ್ ತುಂಬಾನೇ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿದೆ ನೋಡಿ, ನೋಡ್ಲಿಕ್ಕೂ ಖುಷಿ ಆಯ್ತು. ಹಾಗೆ ಒಂದ್ ರೌಂಡ್ ಹೊರಗಡೆ ಹೋಗಿ ಆ ಡಿಟಾಕ್ಸ್ ಡ್ರಿಂಕ್ಸ್ ನ ಕುಡಿದು ಒಳಗೆ ಬಂದೆ. ಇನ್ನು ಮಿಕ್ಕಿದ ಕೆಲಸ ಇದೆ ಅಂತ ಹೇಳಿ. ಹಾಗೆ ತೆಂಗಿನಕಾಯಿ ತುರಿ ಕೂಡ ಖಾಲಿ ಆಗಿತ್ತು. ಅದನ್ನ ನಾನು ಈ ಮಿಷಿನ್ ಅಲ್ಲಿ ತುರ್ಕೊಳ್ತೀನಿ. ಬೇಗನೆ ಈಸಿಯಾಗಿ ತುರ್ಕೊಳ್ಬಹುದು, ನನಗೆ ತುಂಬಾನೇ ಖುಷಿ. ಹಾಗೆ ಈಗ ಚಟ್ನಿಗೆ ನಾನು ರೆಡಿ ಮಾಡ್ಕೊಳ್ತಾ ಇದೀನಿ. ಚಟ್ನಿಗೆ ಒಂದ್ ಜಾರಿಗೆ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕಡ್ಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ಕಡ್ಲೆ ಇಲ್ಲ ಅಂತ ಹೇಳಿದ್ರೆ ಕಡ್ಲೆ ಬೀಜ, ಹಸಿಮೆಣಸಿನ್ಕಾಯಿನ ನಾವು ಸ್ವಲ್ಪ ಫ್ರೈ ಮಾಡ್ಕೊಂಡು ಚಟ್ನಿ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಸ್ವಲ್ಪ ನೀರನ್ನು ಕೂಡ ಆಡ್ ಮಾಡಿ ತೆಗ್ದಿಟ್ಕೊಳ್ತೀನಿ. ಮಕ್ಕಳು ಇವತ್ತು ಹೊರಗಡೆ ಕುತ್ಕೊಂಡು ಓದ್ಕೊಳ್ತಾ ಇದ್ದಾರೆ. ಇನ್ನು ನಾನು ನೀರ್ ದೋಸೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ದೋಸೆ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ಕೂಡ ಹಿಡಿಯುತ್ತೆ. ಇವತ್ತಿಂದ ಮಕ್ಳಿಗೆ ಹಾಫ್ ಡೇ ಅಂತ ಹೇಳಿದ್ರು. ಅಂದ್ರೆ ಅವ್ರಿಗೆ ಎಕ್ಸಾಮ್ ಇದ್ರು ಕೂಡ ಫುಲ್ ಡೇ ಕ್ಲಾಸ್ ನ ಮಾಡ್ತಾ ಇದ್ರು. ಇವತ್ತಿಂದ ಹಾಫ್ ಡೇ ಅಂತೆ. ಹಾಗಾಗಿ ಮಕ್ಳಿಗೆ ಎಷ್ಟು ಬೇಕಷ್ಟು ನಾನು ಬೇಗನೆ ಫ್ರೈ ಮಾಡಿ ತೆಗ್ದಿಟ್ಕೊಳ್ತಾ ಇದ್ದೀನಿ. ಮಕ್ಳು ಒಮ್ಮೆ ಆದ್ರೆ ಮತ್ತೆ ನಾವು ಮಾಡ್ಕೊಳ್ಬಹುದು ಅಂತೇಳಿ ದೋಸೆ ಮಾಡಿ ತೆಗ್ದಿಟ್ಟಿದ್ದೆ. ಮಗಳು ಬಂದು ನೋಡಿ ಅವಳೇ ಹಾಕೊಳ್ತಾ ಇದ್ದಾಳೆ. ಅವರು ಬ್ರೇಕ್ಫಾಸ್ಟ್ ನ ಮುಗಿಸಿ ಹೊರಟು ಹೊರಗಡೆ ನಿಂತಿದ್ರು. ಹೊರಗಡೆ ನಿಂತು ಕೂಡ ಇಬ್ಬರದ್ದು ಕಿತಾಪತಿ ನೋಡಿ, ಅವರಿಬ್ಬರು ಕಿತಾಪತಿಗೆ ನಮ್ದು ನಾಯಿ ಕೂಡ ಬೊಗಳ್ತಾ ಇದೆ. ಹೋದ್ರು. ಅದಾದ್ಮೇಲೆ ನಾನು ಹಸ್ಬೆಂಡ್ ಇಬ್ಬರು ಕೂಡ ಚಾ ಕುಡಿಲಿಕ್ಕೆ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದೀವಿ. ಹೊರಗಡೆ ಕೂತಿದ್ರು, ಅವ್ರಿಗೆ ಚಾ ಕೊಟ್ಟು ನಾನು ಕೂಡ ಅವರೊಟ್ಟಿಗೆನೆ ಕೂತ್ಕೊಂಡು ಹೊರಗಡೆ ಬ್ರೇಕ್ಫಾಸ್ಟ್ ನ ಮುಗಿಸಿದೆ.
ಇನ್ನು ಮಧ್ಯಾಹ್ನ ಊಟಕ್ಕೆ ಸೋರೆಕಾಯಿ ಬೇಳೆ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಳೆಯನ್ನ ನಾನು ಮೊದಲಿಗೆ ಬೇಯಲಿಕ್ಕೆ ಇಟ್ಟಿದ್ದೀನಿ. ಬೇಳೆ ಬೇಯುವಾಗ ಅರಿಶಿಣ ಮತ್ತು ಉಪ್ಪನ್ನು ಸೇರಿಸಿ ಬೇಯಲಿಕ್ಕೆ ಇಟ್ಟಿದ್ದೀನಿ. ಸೋರೆಕಾಯಿ ಕೂಡ ನಾನು ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಬೇಳೆ ಅರ್ಧ ಬೆಂದ ನಂತರ ಸೋರೆಕಾಯಿನ ಸೇರಿಸಿ ಬೇಯಿಸ್ಕೊಳ್ಬೋದು. ಅಷ್ಟರೊಳಗೆ ನಾನು ಮಸಾಲೆಯನ್ನು ಕೂಡ ರೆಡಿ ಮಾಡ್ಕೊಳ್ತೀನಿ. ಮಸಾಲೆಗೆ ನಾರ್ಮಲ್ ಆಗಿ ತೆಂಗಿನಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಜೊತೆಗೆ ಸ್ವಲ್ಪ ನೀರನ್ನು ಸೇರಿಸಿ ಮಸಾಲೆಯನ್ನ ಗ್ರೈಂಡ್ ಮಾಡ್ಕೊಳ್ತೀನಿ. ಮಸಾಲೆ ಒಂದ್ ರೌಂಡ್ ಗ್ರೈಂಡ್ ಆದ ನಂತರ ಇನ್ನೊಂದು ರೌಂಡಿಗೆ ನಾನು ಟೊಮೊಟೊ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿಯನ್ನು ಕೂಡ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ಬೋದು. ಮತ್ತೆ ಗ್ರೈಂಡ್ ಮಾಡ್ಕೊಳ್ಳುವಾಗ ನೀರನ್ನ ಆಡ್ ಮಾಡ್ಕೊಳ್ಬೇಕಂತಿಲ್ಲ, ಹಾಗೇನೆ ಗ್ರೈಂಡ್ ಮಾಡ್ಕೊಳ್ಬೋದು. ರುಬ್ಕೊಂಡಿರೋ ಮಸಾಲೆಯನ್ನ ನಾವು ಸೋರೆಕಾಯಿನ ಬೇಯಲಿಕ್ಕೆ ಇಟ್ಟಿದ್ವಲ್ಲ, ಅದಕ್ಕೆ ನಾವು ಡೈರೆಕ್ಟ್ ಆಗಿ ಸೇರಿಸಿ ಎಷ್ಟು ಬೇಕೋ ಅಷ್ಟು ನೀರನ್ನ ಆಡ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಕುದಿಲಿಕ್ಕೆ ಬಿಟ್ರೆ ಆಯ್ತು. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೀಗ ಒಗ್ಗರಣೆಯನ್ನು ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಈರುಳ್ಳಿ, ಕರಿಬೇವಿನ ಎಲೆನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಕಂದು ಬಣ್ಣ ಬರುವ ತನಕ ಫ್ರೈ ಮಾಡ್ಕೊಳ್ಳಿ. ಅದಾದ್ಮೇಲೆ ಈಗ ನೋಡಿ, ಚೆನ್ನಾಗಿ ಫ್ರೈ ಆದ್ಮೇಲೆ ನಾವು ಡೈರೆಕ್ಟ್ ಆಗಿ ಸಾಂಬಾರ್ಗೆ ಇದನ್ನ ಆಡ್ ಮಾಡಿ ಸ್ಟವ್ನ ಆಫ್ ಮಾಡ್ಕೊಂಡ್ರೆ ಆಯ್ತು, ಸಾಂಬಾರ್ ಕೂಡ ರೆಡಿ ಆಗ್ಬಿಡುತ್ತೆ. ಇನ್ನು ನಾನು ಕೂಡ ನನ್ನ ಕೆಲ್ಸಕ್ಕೆ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ನಾನು ಟಿಫನ್ಗೆ ಕೂಡ ನೀರ್ ದೋಸೆನೆ ತಗೊಂಡಿದ್ದೀನಿ. ಇವತ್ತು ರೈಸ್ ಏನು ನಾನು ಮಧ್ಯಾಹ್ನದ ಹೊತ್ತು ಹೆಚ್ಚಾಗಿ ಊಟ ಮಾಡಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನ್ ಮಾಡಿರ್ತೀನಿ ಅದನ್ನೇ ನಾನು ತಗೊಂಡು ಹೋಗ್ತೀನಿ.
ವಿಡಿಯೋನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಯಾರು ಹೊಸದಾಗಿ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಷನು ನಿಮಗೆ ಸಿಗುತ್ತೆ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.